ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತಿನ ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನದ ಲಾಗ್ ಆಗಿರುತ್ತೆ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡಿದ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಂಟಿನ್ಯೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಲಾಗಲ್ಲಿ ನೀವೆಲ್ಲರೂ ನೋಡಿದ್ರಿ ನಾನು ಹೇಗೆ ಸ್ವಲ್ಪ ಅರೇಂಜ್ಮೆಂಟ್ಸ್ನ ಮಾಡ್ಕೊಂಡಿದ್ದೆ, ಪ್ರೀ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು, ನಾಳೆ ಬೆಳಿಗ್ಗೆ ಪೂಜೆಗೆ ಅಂತ, ಅಂದರೆ ಶುಕ್ರವಾರ ಬೆಳಗ್ಗೆ ಹಬ್ಬದ ದಿನದ ಪೂಜೆಗೆ ಏನೆಲ್ಲ ಪ್ರೀ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೆ ಅಂತ ನೀವು ನೋಡಿದ್ರಿ. ಇವತ್ತು ಹಬ್ಬದ ದಿನದ ಲಾಗ್ನ ಹಾಕ್ತಾ ಇದ್ದೀನಿ. ಸೊ ಈ ಒಂದು ಲಾಗಲ್ಲಿ ಕಂಪ್ಲೀಟ್ ಪ್ರೊಸೀಜರ್ಸ್ನ ನಾನೇನು ಶೇರ್ ಮಾಡ್ತಾ ಇಲ್ಲ. Why? Because last year ನಾನು ಎಲ್ಲ ಥರ ಇನ್ಫಾರ್ಮೇಷನ್ನು ಶೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ದೇವ್ರಿಗೆ ಅಂತ ಲಾಸ್ಟ್ ಇಯರ್ ಕೂಡ ಒಂದಷ್ಟು ಬೆಳ್ಳಿ ಐಟಮ್ಸ್ನ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಎಲ್ರಿಗೂ, ನನ್ನ ಲಾಗ್ ನೋಡ್ತಾ ಇರೋ ಪ್ರತಿಯೊಬ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಆಯಸ್ಸು, ಆರೋಗ್ಯ, ಧನ ಸಂಪತ್ತು ನೀವೇನು ಕೇಳ್ತೀರ ಅದನ್ನೆಲ್ಲ ಕೊಟ್ಟು, ಮೇನ್ ಥಿಂಗ್ ಆರೋಗ್ಯ, ಹೆಲ್ತ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಬೆಳಿಗ್ಗೆ ಬೇಗ ಎದ್ದು, ಅಂದರೆ ನಿನ್ನೆ ರಾತ್ರಿ ಮಲ್ಕೊಂಡಾಗ ನಾವು ಅರೌಂಡ್ 1 ಗಂಟೆ ಆಗಿತ್ತು. ಸೊ 1 ಗಂಟೆ ಆದಮೇಲೆ ಒಂದು 4 ಅವರ್ಸ್ ನಿದ್ದೆ ಮಾಡಿ ಚೆನ್ನಾಗಿ 4, 4:30 ಹಾಗೆ ಎದ್ದು ಫ್ರೆಶಪ್ ಎಲ್ಲ ಆಗಿ, ನನಗಿದ್ದಿದ್ದು 6 ಗಂಟೆ ಒಳಗಡೆ ಪೂಜೆ ಮಾಡಬೇಕು, ಸೂರ್ಯ ಉದಯಿಸೋಕ್ಕಿಂತ ಮುಂಚೆನೇ ಪೂಜೆ ಮಾಡಬೇಕು ಅನ್ನೋ ಒಂದು ಇತ್ತು. ಆ್ಯಕ್ಚುಲಿ ಈ ಸಲ ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗಿದೆ. ಮುಂಚೆ ಎಲ್ಲ ಒಂದು 6 ಓ ಕ್ಲಾಕ್, 6:30 ಇರ್ತಾಯಿತ್ತು. ಬಟ್ ಇವಾಗ 8, 8:30 ತನಕ ಟೈಮಿಂಗ್ಸ್ ಚೆನ್ನಾಗಿತ್ತಂತೆ. ಬಟ್ ನಾನು ಹೆಂಗಿದ್ರು ಬೇಗ ಎದ್ದಿದ್ದೆ. ಆ್ಯಂಡ್ ನಾನು ಯೂಶ್ವಲಾಗಿ ಒಂದು 3 ಇಯರ್ಸಿಂದನೂ ಹೀಗೆ ಬೇಗನೆ ಪೂಜೆ ಮಾಡಿಬಿಡ್ತಿದ್ದೆ. ಅದಕ್ಕೋಸ್ಕರ ಹೆಂಗಿದ್ರು ಅಮ್ಮನೂ ಇದ್ರಲ್ವ, ಅಮ್ಮನ ಹೆಲ್ಪ್ ಆಲ್ರೆಡಿ ಅಮ್ಮ ಹೆಲ್ಪ್ ಮಾಡಿದರು ತುಂಬಾ. ಸೊ ಬೇಗ ಪೂಜೆ ಮಾಡ್ಬೋದು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ಎದ್ದು ಬೇಗನೆ ಮುಗಿಸ್ಕೊಂಡೆ. 6, 6:30 ಒಳಗಡೆನೆ ಪೂಜೆ ಮಾಡಿ ಮುಗಿಸ್ಕೊಂಡೆ. ಸೊ ಬೆಳಗಿನ ಜಾವ ಪೂಜೆ ಮಾಡುವಾಗ ನಿಜವಾಗ್ಲೂ ಮೈಂಡ್ ತುಂಬ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಪ್ರಕಾರ ಬೆಳಗಿನ ಜಾವ ಏನು ಪೂಜೆ ಮಾಡ್ತೀವಲ್ವ, ಅದು I mean ತುಂಬ ಚೆನ್ನಾಗಿ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಯಾ, ನಾನು ಈ ಸಲ ಫಾರ್ the first time ನಾನು ಲಕ್ಷ್ಮಿ ಕೂರ್ಸೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗಿಂದ ಇದೇ ಫಸ್ಟ್ ಟೈಮ್ ನಾನು ಡ್ರೆಸ್ಸಲ್ಲೇ ಪೂಜೆ ಮಾಡಿದ್ದೀನಿ. ಸೊ ಇಷ್ಟು ವರ್ಷ ಎಷ್ಟೇ ಕಷ್ಟ ಆದ್ರೂ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಬಟ್ ಈ ಸಲ ನನಗೆ ಯಾಕೋ ತುಂಬ ಇಂಟ್ರೆಸ್ಟೂ ಇರಲಿಲ್ಲ. ಆ್ಯಂಡ್ ನನ್ಗೆ ಅನ್ಸಿದ ಪ್ರಕಾರ, ನಾನು ಸ್ವಲ್ಪ ಅಪ್ಗ್ರೇಡ್ ಆಗ್ತಾ ಆಗ್ತಾ ಅನ್ಸಿದ ಪ್ರಕಾರ ಅಂತರಾಳವಾಗಿ ಶುದ್ಧಿಯಾಗಿದೆ. ಅಂದರೆ ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು ಅಥವಾ ನಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸಿ ಒಳ್ಳೇದಿಟ್ಕೊಂಡ್ರೆ ಬೇರೆ ಏನೂ ಬೇಕಾಗಿಲ್ಲ ಅಂತ ನನಗನ್ಸು. ಸೊ ಒಳಗಡೆ ಏನೇನೋ ಇಟ್ಕೊಂಡು ಮೇಲ್ಗಡೆ ಮಾತ್ರ ಈ ಥರ ರಿಚುವಲ್ಸ್ ಆಗಿರ್ಬೋದು ಅಥವಾ ಈ ಥರ ಸೀರೆ ಹಾಕ್ಕೊಂಡು ಅಥವಾ ಏನೋ ಮಾಡಬೇಕಲ್ಲ ಅಂತ ಮಾಡೋದಕ್ಕಿಂತ ನಾವು ಪರಿಶುದ್ಧವಾಗಿ ನಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೆ, ನಮ್ಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ಅದನ್ನು ಮಾಡೋದು ಬೆಸ್ಟ್ ಅಂತ ನನಗನ್ನಿಸ್ತು. ಎನಿವೆ ಪೂಜೆ ಒಂದೇ ಅಂತಲ್ಲ, ಬೇರೆ ಕೆಲಸ ಆದ್ರೂ ಅಷ್ಟೇ, ಇದೇ ಅಂತಲ್ಲ, ಯಾವುದೇ ಕೆಲಸ ಆಗಿರ್ಬೋದು. ಕೆಲವೊಬ್ಬೊಬ್ರು ಹೇಳ್ತಾರೆ, ಬ್ಲ್ಯಾಕ್ ಕಲರ್ ಸ್ಯಾರಿ ಹಾಕ್ಕೋಬಾರ್ದು, ಆ ಡ್ರೆಸ್ ಹಾಕ್ಕೊಂಡು ದೇವ್ರ ಮನೆಗೆ ಹೋಗಬಾರ್ದು, ಈ ಡ್ರೆಸ್ ಹಾಕ್ಕೊಂಡು ದೇವ್ರ ಪೂಜೆ ಮಾಡಬಾರ್ದು ಅಂತ. ಯಾಕೆ ಮಾಡಬಾರ್ದು? ನಾವು ಫಸ್ಟ್ ಆಫ್ ಆಲ್ ದೇವ್ರ ಹತ್ರ ಹೋಗೋದೇನಕ್ಕೆ? ನಮ್ಮ ಕಷ್ಟಗಳನ್ನ ಕೇಳ್ಕೊಳ್ಳೋದಕ್ಕೆ, ಅಥವಾ ಏನೋ ಒಂದು ನಮಗೇನೋ ಆಗಬೇಕಿರೋದು ಅದನ್ನು ಬೇಡ್ಕೊಳ್ಳೋಕೆ ಹೋಗ್ತೀವಿ, ಅದು ನಂಬಿಕೆ ಅಲ್ವಾ? ಸೊ ನಂಬಿಕೆ ಅಂತಂದಮೇಲೆ ಫಸ್ಟ್ ಮೇನ್ ಥಿಂಗ್ ಏನಂದರೆ ನಾವು ಪ್ಯೂರಾಗಿರಬೇಕು. Not in the sense external ಅಲ್ಲಿ, ಅಂದರೆ ಹೊರಗಡೆ ಮಾತ್ರ ಅಲ್ಲ, ಒಳಗಡೆನೂ ಅಷ್ಟೆ. ಸಮ್ ಪೀಪಲ್ ನಾನು ನೋಡಿದ್ದೀನಿ, ಸ್ನಾನ ಮಾಡಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾರೆ. ನನಗೆ ಅವಾಗ ಅನಿಸುತ್ತೆ, ಸ್ನಾನ ಮಾಡಿಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ದಾರೆ ಇವರು ಅಂತ. ಆಮೇಲೆ ಅನಿಸ್ತು ನನಗೆ, ಯಾಕೆ ಹೋಗಬಾರ್ದು? ನಾವು ಪ್ಯೂರಾಗಿ ಅಂದರೆ ನಮ್ಮ ಅಂತರಾಳದಿಂದ ಶುದ್ಧಿಯಾಗಿದ್ದರೆ, ನಾವು ಒಳಗಡೆ ಶುದ್ಧವಾಗಿದ್ದರೆ, ಹೊರಗಡೆ ಕ್ಲೀನ್ ಇಲ್ಲ ಅಂತಂದರೆ ಅದು ಮ್ಯಾಟರ್ ಆಗಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಡೇ ಬೈ ಡೇ ನಾನು ಬೆಳೀತಾ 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 ನಾನು ಸ್ವಲ್ಪ ಪಾಸಿಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಸಲ ನಾನು ಸ್ಯಾರಿ ಹಾಕ್ಕೊಳ್ದೇನೆ ಡ್ರೆಸ್ಸಲ್ಲೇ ಪೂಜೆ ಮಾಡಿದೆ. ನಂಗೆ ಅದು ಕಂಫರ್ಟಬಲ್ ಅಂತ ಅನ್ನಿಸ್ತು. The main thing ನಾನು, the main reason ಬಂದು ನಾನು ಪೂಜೆ ಮಾಡ್ತಾ ಇರೋದು ನಮ್ಮ ಮನೇಲಿ ಎಲ್ಲ ಥರದ ಇದನ್ನು ಅಭಿವೃದ್ಧಿ ಆಗಲಿ ಅಂತ. I hope ದೇವ್ರು ನನ್ನ ಎಕ್ಸ್ಟರ್ನಲ್ ಅಪಿಯರೆನ್ಸ್ನ ನೋಡಲ್ಲ. ನಾನು ಏನು ಪ್ಯೂರಾಗಿ ಬೇಡ್ಕೊಂಡಿರ್ತೀನಿ, ನಾನು ನನ್ನ ಮನಸ್ಸಿಂದ ಏನು ನಾನು ಬೇಡ್ಕೊಂಡಿರ್ತೀನಿ ಅದನ್ನು ಕೇಳಿಸ್ಕೊಳ್ಳುತ್ತೆ ಅಂತ ನನಗನ್ನಿಸಿ ನಾನು ಈ ಸಲ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿದೆ. ಸೊ ಪೂಜೆ ಎಲ್ಲ ಆದಮೇಲೆ ಒಂದು 10 to 15 minutes ಕೂತ್ಕೊಂಡು ಅದಾದಮೇಲೆ ನೆಕ್ಸ್ಟ್ ನಾನು ಡೈರೆಕ್ಟ್ ಕಿಚನ್ಗೆ ಬಂದಿದ್ದೀನಿ, ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಬ್ರೇಕ್ಫಾಸ್ಟ್ಗೆ ತುಂಬ ಸಿಂಪಲ್ ಮೆನು, ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವೆಜಿಟೇಬಲ್ಸ್ ಕಟ್ ಮಾಡ್ತಾ ಮಾಡ್ತಾ ಹಾಗೆ ಹಾಲು ಕೂಡ ಕಾಯಕ್ಕಿಟ್ಟಿದ್ದೆ. ಇವಾಗ ಕಾಫಿ ಮಾಡಿಕೊಂಡು ಅಮ್ಮ ನಾನು ಇಬ್ಬರು ಒಂದಷ್ಟೊತ್ತು ಕೂತ್ಕೊಂಡು ಆರಾಮಾಗಿ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಿಗ್ಗೆ ರಾತ್ರಿನೂ ಮಲ್ಕೊಂಡಾಗ ಲೇಟ್ ಆಗಿತ್ತು ಆ್ಯಂಡ್ ಬೆಳಗ್ಗೆ ಎದ್ದು ಬೇಗನೆ ಎದ್ದಿದ್ದರಿಂದ ಮೈಂಡ್ ಒಂಥರ ಅನಿಸ್ತಾಯಿತ್ತು. ಬಟ್ ನಾನು ಏನೂ ಕುಡಿದೇನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು, I mean ಏನು ತಿಂದೇನೆ ಕುಡಿದೇನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಂಗೆ ಫಸ್ಟು ಮೇಯ್ನಾಗಿ ಬೇಕಾಗಿದ್ದು ಕಾಫಿ. ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಅನಿಸ್ತಾಯಿತ್ತು ನನಗೆ. ಸೊ ಹಾಲು ಬಿಸಿ ಆಗೋ ಅಷ್ಟರಲ್ಲಿ ತರಕಾರಿ ಏನಾದರೂ ಕಟ್ ಮಾಡೋಣ ಅಂಥೇಳಿ ಅಲ್ಲಿ ಟೈಮ್ ಯೂಸ್ ಮಾಡಿಕೊಂಡೆ. ಸೊ ಇವಾಗ ಕಾಫಿ ಕುಡ್ಕೊಂಡು ಕುಡ್ಕೊಂಡು ನಾನು ಇಲ್ಲಿ ಸ್ಟೇಟಸ್ನ ನೋಡ್ತಾ ಇದ್ದೀನಿ, ಯಾರೆಲ್ಲ ಹೇಗೆಲ್ಲ ದೇವ್ರನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಅಂದ್ಕೊಂಡೆ ನೆಕ್ಸ್ಟ್ ಇಯರ್ ಇನ್ನೂ ತುಂಬ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಮಾಡೋಕ್ಕೆ ಆಗಲಿಲ್ಲ ನನಗೆ, because interest ಹೊಟ್ಟೋಗಿತ್ತು. ನಾನು 3 ಇಯರ್ಸ್ ಆದಮೇಲೆ ಸ್ಟಾಪ್ ಮಾಡಿಬಿಡೋಣ, ಮಾಡೋದು ಬೇಡ ಅಂತ ಅಂದ್ಕೊಂಡು ಅಂದ್ಕೊಂಡು ನಾನು ಏನು ಮಾಡಿದೆ, ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಈ ಸಲ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡೋಕ್ಕಾಗಿಲ್ಲ, ಬಟ್ ನಾನು ತುಂಬ ಸಿಂಪಲಾಗಿ ಚೆನ್ನಾಗಿ ಮಾಡಿದೆ ಅಂತ ನನಗನ್ನಿಸ್ತು. I am satisfied ನಾನು ಏನು ಪೂಜೆ ಮಾಡಿದ್ದೀನಿ ಅದು. ಸೊ ಕಾಫಿ ಎಲ್ಲ ಕುಡಿದು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನನ್ನ ಕಸಿನ್ ಮತ್ತು ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ. ಅಂದರೆ ನಮ್ಮ ಚಿಕ್ಕಪ್ಪ ಅವರ ವೈಫ್, ಅಂದರೆ ಅಪ್ಪ ಅವರ ತಮ್ಮನ ವೈಫು ಮತ್ತು ಅವ್ರ ಮಗ ಇಬ್ಬರೂ.
ಸೊ ಮಮ್ಮಿ ಬಂದು ಅವ್ರ ಅಣ್ಣನ ಮನೆಗೆ ಹೋಗ್ತಿದ್ದಾರೆ ಬೆಂಗಳೂರಿಗೆ. ಅದಕ್ಕೋಸ್ಕರ 2 ವರ್ಷದಿಂದ ಹಾಗೆ ಮಾಡ್ತಾರೆ. ಫಸ್ಟ್ ನಮ್ಮ ಮನೆಗೆ ಬಂದು ಊಟ ತಿಂಡಿ ಏನಾದರೂ ಇದ್ದರೆ ತಿಂದ್ಕೊಂಡು ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಆಮೇಲೆ ಹೋಗ್ತಾರೆ. ಸೊ ಈ ವರ್ಷವೂ ಅಷ್ಟೇ ಬಂದು ಪೂಜೆ ಮಾಡಿ ಹೋಗ್ತಾಯಿದ್ದಾರೆ. I think ನನಗೆ ಇವಾಗ ದೇವರು ಹೂವು ಅರಳಿರೋದ್ರಿಂದ ದಾಸವಾಳ ಹೂವು ಅರಳಿದೆ. ಸೊ ನಾನು ಮುಡಿಸಿದಾಗ ಇನ್ನೂ ಮೊಗ್ಗಾಗಿತ್ತು, ಬಟ್ ಇವಾಗ ಅರಳಿದೆ, ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಸೊ ಮಮ್ಮಿ ಅವರೆಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂಡಿ ಎಲ್ಲ ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ ಅಮ್ಮ ನಾನು ಇಬ್ಬರೂ. ಜಸ್ಟ್ ಅವಾಗ ಒಂದು 9:30 ಆಗಿತ್ತು ಅಷ್ಟೇ. ಸೊ ಇನ್ನೂ ಟೈಮ್ ಇದೆ ಅಲ್ವಾ ಅಡುಗೆಗೆ ರೆಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಏನಾದರೂ ವಿಷಿಲ್ ಬರೋ ಅಂಥದ್ದಿದ್ರೆ, ಅಂದರೆ ಕುಕ್ಕರ್ ಹಾಕೋದಿದ್ರೆ ಅದನ್ನು ಕುಕ್ಕರಲ್ಲಿ ಇಟ್ಬಿಟ್ಟು ವಿಷಿಲ್ ಬರಲಿ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಇಬ್ಬರು ಮಾತಾಡ್ತಾ ಕೂತಿದ್ವಿ. ಸೊ ನಮ್ಮ ಅಕ್ಕನೂ ಸ್ಟೆಪ್ ಜಡೆ ಹಾಕ್ಸ್ಕೊತಾ ಇದ್ಲು. ಸೊ ಇವಳು ಅವಳನ್ನ ನೋಡಿಬಿಟ್ಟು ಅದು ಮಮ್ಮ ನನಗೂ ಹಾಕು ಚೆನ್ನಾಗಿರತ್ತೆ ಅಂತೇಳಿ ಹಾಕ್ಸ್ಕೊತಾ ಇದ್ದಾಳೆ. ಯೂಶ್ವಲಾಗಿ ನಾರ್ಮಲ್ ಡೇಸಲ್ಲಿ ಕೂದಲು ಮುಟ್ಟಿದ್ರೇ ಅಳ್ತಾಳೆ, ಬಟ್ ಇವತ್ತು ಅಷ್ಟೊಂದು ಟ್ಯಾಂಗಿ ಆಗಿದ್ರು, ಅಂದರೆ ಸಿಕ್ಕಿದ್ರು ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊತಾ ಇದ್ದಾಳೆ, I mean ಜಡೆ ಹಾಕ್ಸ್ಕೊತಾ ಇದ್ದಾಳೆ ಅಂದರೆ ನನಗೆ ಶಾಕ್ ಆಯಿತು. ಆ್ಯಂಡ್ ನನಗೆ ಅವಳು ಕೂತಿರೋ ಸ್ಟೈಲ್ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಕೂತಿದ್ಲು, ಅವಳೆ ಹಳೆ ಮುದುಕೀರು ಕೂತ್ಕೊತಾರಲ್ಲ ಆ ಥರ. ಸೊ ಹಳ್ಳಿಗಳ ಸೈಡೆಲ್ಲ ಹೀಗೇನೆ, ಈ ತಲೆ ಒಳಗಡೆ ಏನಿರುವಾಗ ಅಥವಾ ನಾವೇನಾದರೂ ಹಿಂಗೆ ಚಿಕ್ಕವರಿರುವಾಗ ಹಿಂಸೆಯಿಂದ ಜಡೆ ಹಾಕ್ಸ್ಕೊಳ್ಳುವಾಗ ನಾವು ಇದೇ ಥರ ಕೂತ್ಕೊತಾ ಇದ್ವಿ, ಅಯ್ಯೋ ದೇವ್ರೆ ಎಷ್ಟು ಬೇಗ ಮುಗೀತಪ್ಪ ಈ ಜಡೆ ಹಾಕಿ ಅಂತ. ಸೊ ಅಷ್ಟೊಂದು ಇಂಟ್ರೆಸ್ಟಾಗಿ ಇವಳು ಜಡೆ ಹಾಕ್ಸ್ಕೊತಿರೋದು ನನಗೆ ತುಂಬ ಕ್ಯೂರಿಯಸ್ ಅನ್ನಿಸ್ತು. ಯಾಕಂದರೆ ಜಡೆ ಸುಮ್ಮನೆ ಮುಟ್ಟಿದ್ರೇ ಅಳ್ತಾ ಇದ್ಲು, ಇನ್ನು ಇದ್ರಲ್ಲಿ ಸ್ಟೆಪ್ ಜಡೆ ಬೇರೆ ಹಾಕ್ಸ್ಕೊತಾ ಇದ್ದಾಳಲ್ಲಪ್ಪ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನೆಕ್ಸ್ಟ್ ನಾನು ಮತ್ತೆ ಕಿಚನ್ಗೆ ಹೋದೆ. ಆಲ್ಮೋಸ್ಟು ಒಂದಷ್ಟು I mean ಒಂದು 50% ಅಷ್ಟು ಅಡುಗೆ ಕೆಲಸ ಮುಗ್ದಿತ್ತು. ಮಾತಾಡ್ಕೊಂಡು ಮಾತಾಡ್ಕೊಂಡೆ ಇನ್ನು ಕೆಲವೊಂದು ಸಾಂಬಾರುಗಳು ಮತ್ತು ಸಾಂಬಾರು ಮತ್ತು ಒಬ್ಬಟ್ಟು ಹೋಳಿಗೆನೆಲ್ಲ ತಟ್ಟಬೇಕಿತ್ತು, ಅದು ಇನ್ನೂ ಆಗಿರಲಿಲ್ಲ. ಸೊ ಅದಕ್ಕೆ ನಾನು ಒಂದು ಪಾಯಸ ಒಂದು ಬ್ಯಾಲೆನ್ಸ್ ಇತ್ತು, ಅಂದರೆ ಹಾಲು ಖೀರು ಏನಾದರೂ ಮಾಡೋಣ, ಸ್ವೀಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ಯೂಶ್ವಲಾಗಿ ನನಗೆ ನಾರ್ಮಲಾಗಿಯೂ ಹಾಲು ಖೀರು ಅಂದರೆ ಇಷ್ಟ ಆಗುತ್ತೆ. ಕೆಲವೊಂದೊಂದು ದಿನ ನಂಗೆ ಇಷ್ಟ ಆದರೆ ಏನೋ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಈ ಥರ ಹಾಲು ಖೀರು ಅಥವಾ ಶಾವಿಗೆ ಖೀರು ಈ ಥರ ಮಾಡ್ಕೊತೀನಿ. ಸೊ ನಾನಿವತ್ತು ಶಾವಿಗೆ ಜೊತೆಗೆ ಸಬ್ಬಕ್ಕಿನೂ ಕೂಡ ಹಾಕಿದ್ದೀನಿ. ನಂಗೆ ಅದು ತುಂಬ ಇಷ್ಟ ಅಂತ ಆಗುತ್ತೆ. ಮದುವೆ ಮನೆಗಳಲ್ಲೆಲ್ಲ ಹಾಕ್ತಾರೆ ಗೊತ್ತಾ, ಯೆಲ್ಲೋ ಕಲರ್ ಇರುತ್ತೆ. ಸೊ ಇವತ್ತು ನಾನು ಅದೆರಡೂ ಮಿಕ್ಸ್ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಂತ ಅನ್ನಿಸ್ತು ನನಗೆ. ಪಾಯಸ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಸೊ ನೀನು ಪಾಯಸ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳು ಹೇರ್ ಸ್ಟೈಲ್ ಕೂಡ ಕಂಪ್ಲೀಟ್ ಆಗಿತ್ತು. ನೋಡೋಕ್ಕೆ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಇದು ಎರಡನೇ ಬ್ರೇಡ್ ಅಂತ ಅನ್ಸುತ್ತೆ, ಜಡೆ ಎಣ್ದಿರೋದು ಇದು ಎರಡನೇ ಸಲ ನಾನು. ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಂತ ಅನ್ನಿಸ್ತಾ ಇದ್ಲು. ಅಷ್ಟು ಪೇಷನ್ಸಿಂದ ಅಷ್ಟು ಚೆನ್ನಾಗಿ ಕೂತ್ಕೊಂಡು ಹಾಕ್ಸ್ಕೊಂಡಿದ್ದಾಳಲ್ಲ, ನನಗೆ ನಿಜ ಅದೇ ಗ್ರೇಟ್ ಅನ್ನಿಸ್ತು. ಇವಳಂತೂ ತುಂಬ ಬ್ಯೂಟಿ ಕಾನ್ಷಿಯಸ್, ನನ್ನ ಥರ ಅಂತೂ ಅಲ್ಲ ಇವಳು, ತುಂಬ ಕಾನ್ಷಿಯಸ್ ಇವಳು. ಆಲ್ಮೋಸ್ಟ್ ತುಂಬ ಹೊತ್ತು ಮಿರರ್ಗಳ ಮುಂದೆ ನಿಂತಿರ್ತಾಳೆ ಇವಳು. ಕೂದಲೆಲ್ಲ ಬಾಚ್ಕೊಂಡು ಮತ್ತು ಸುಮ್ಮನೆ ಏನಾದರೂ ಇಮಿಟೇಟ್ ಮಾಡ್ಕೊಂಡು ನಿಂತಿರ್ತಾಳೆ. ನಂಗೆ ಅದನ್ನೆಲ್ಲ ನೋಡಿದಾಗ ಎಷ್ಟು ಬ್ಯೂಟಿ ಕಾನ್ಷಿಯಸ್ ಇದ್ದಾಳೆ ಇವಳು ಅಂತ ಅನಿಸುತ್ತೆ. ಸೊ ಅದು ನೆಕ್ಸ್ಟ್ ಅವಳು ಬ್ರೇಡ್ನ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿ ಅಮ್ಮ ಒಬ್ಬಿಟ್ಟನ್ನ ಇಲ್ಲಿ ಹೋಳಿಗೆನ ತಟ್ಕೊಡ್ತಾ ಇದ್ದಾರೆ.
ನಾನೊಂದು ಕಡೆ ಬೇಯಿಸ್ತಾ ಇದ್ದೀನಿ. ಸೊ ನನಗೇನಂದರೆ ಮಾಡೋಕೆ ಅಡುಗೆ ಇಷ್ಟ ಆಗುತ್ತೆ, ಬಟ್ ಅದನ್ನು ತಿನ್ನೋಕೆ ಇಷ್ಟ ಆಗಲ್ಲ. ಈ ಹೋಳಿಗೆ ಗೀಳ್ಗೆಲ್ಲ ನಂಗೆ ಅಷ್ಟೊಂದಾಗಿ ತಿನ್ನಬೇಕು ಅಂತ ಏನೂ ಅನಿಸಲ್ಲ. ಪ್ರತಿ ವರ್ಷ ನಾನು, I mean ಪ್ರತಿ ವರ್ಷ ಏನು ಇಲ್ಲ, ಲಾಸ್ಟ್ 2 ಇಯರ್ಸಿಂದ ಈ ಥರ ಹೋಳಿಗೆ ಮಾಡ್ತಾ ಇರೋದು ನಾನು ವಿತ್ ಅಮ್ಮ ಹೆಲ್ಪಿಂದ. ಅಮ್ಮ ಇಲ್ಲಾಂದರೆ ಯಾರ್ದಾದ್ರು ಹೆಲ್ಪ್ ಇದ್ದರೆ ಮಾತ್ರ ನಾನು ಹೋಳಿಗೆ ಮಾಡೋದು. ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಹೋಳಿಗೆ ಮಾಡೋಕ್ಕೆ ಬರೋಲ್ಲ. ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಅದು ಒಂದು ಹೋಳಿಗೆ ನನ್ಗೆ ಅದೊಂದು ಡಿಶ್ ನಂಗೆ ಮಾಡೋಕ್ಕೆ ಬರೋಲ್ಲ. ಎಲ್ಲ ಡಿಶಸ್ಸು ಮಾಡ್ತೀನಿ ನಾನು. ಚೈನೀಸ್ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ಫುಡ್ ಸ್ಟೈಲ್ ಆಗಿರ್ಬೋದು, ಕರ್ನಾಟಕ ಸ್ಟೈಲ್ ಆಗಿರ್ಬೋದು, ಎಲ್ಲ ಮಾಡ್ತೀನಿ. ಬಟ್ ಅದು ಒಂದು ಮಾಡೋಕ್ಕೆ ಬರ್ತಾಯಿಲ್ಲ, ಕಲಿಬೇಕು ಇನ್ ಫ್ಯೂಚರಲ್ಲಿ, ಮಾಡಿ ಮಾಡಿ ಟ್ರೈ ಮಾಡಿ. ಸೊ ನಮ್ಮನೇಲಿ ಏನೇನು ಡಿಶಸ್ ಮಾಡಿದ್ವಿ ಹಬ್ಬಕ್ಕೆ ಅಂದರೆ ಹೋಳಿಗೆ ಮಾಡಿದ್ವಿ, ಅದ್ರ ಜೊತೆಗೆ ರೈಸು, ಆಮೇಲೆ ಕಡಲೆಕಾಳು ಮತ್ತು ಬಟಾಣಿ ತರಕಾರಿ ಎಲ್ಲ ಹಾಕಿ ಗೊಜ್ಜು ಟೈಪ್ ಮಾಡಿದ್ದೆ. ಅದು ಮಸ್ಟ್ ಆ್ಯಂಡ್ should. ಈ ನಾನ್ ವೆಜ್ಜಲ್ಲಿ ನಾನ್ ವೆಜ್ ಗೊಜ್ಜು ಹೆಂಗಿರುತ್ತೋ ಬೋಟಿ ಗೊಜ್ಜು, ಅದೇ ಥರ ಇಲ್ಲಿ ವೆಜ್ ಗೊಜ್ಜು. ಸೊ ಅದ್ರ ಜೊತೆಗೆ ಬೇಳೆ ಸಾಂಬಾರು, I mean ತರಕಾರಿ ಸಾಂಬಾರು ಮತ್ತು ಹಾಲು ಖೀರು, ಕೋಸಂಬರಿ ಕೂಡ ಮಾಡಿದ್ದೆ. ಅದನ್ನು ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ನೆನೆ ಹಾಕಿದ್ರಿಂದ ಸ್ವಲ್ಪ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೇಲಿ ಇಷ್ಟು ಡಿಶಸ್ನ ಮಾಡಿದ್ವಿ. ಇನ್ನು ಹಪ್ಳ, ಬಜ್ಜಿ ಇದೆಲ್ಲ ಮಾಡಬೇಕಿತ್ತು, ಬಟ್ ನಂಗೆ ಆ್ಯಕ್ಚುಲಿ ಮರ್ತೋಯ್ತು ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದು. ಎನಿವೇ, ಸೊ ಅದೆಲ್ಲ ಆದಮೇಲೆ ಒಂದಷ್ಟೊತ್ತು ಗಲೀಜಾಗಿರೋ ಮನೆಯನ್ನೆಲ್ಲ ಸ್ವಲ್ಪ ಹಂಗೆ ಕ್ಲೀನೆಲ್ಲ ಮಾಡಿಕೊಂಡು ಮತ್ತೆ ಒಂದಷ್ಟೊತ್ತು ಕೂತ್ಕೊಂಡು, ನಮ್ಮ ಅಜ್ಜಿ ಬೇರೆ ಬಂದರು, ಅವ್ರದ್ದೊಂದು ವೀಡಿಯೋ ತಗೊಳಕ್ಕಾಗಲಿಲ್ಲ ನಾನು. ಅವ್ರು ಬಂದರು, ಅವ್ರು ಊಟ ಎಲ್ಲ ಹಾಕ್ಕೊಂಡು ಬಡಿಸ್ಕೊಂಡು ಮಾತಾಡಿಕೊಂಡು ಅದು ಇದು ಅಂದ್ಕೊಂಡು ಟೈಮ್ ಹಾಗೇ ಹೋಯಿತು 5 o'clock. So 5 o'clock ಆದಮೇಲೆ ನಾನು ನೀಟಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ನನ್ನ ಕಸಿನ್ ವೆಡ್ಡಿಂಗ್ ಅಂತ ತೊಗೊಂಡಿದ್ನಲ್ಲ, ರಿಸೆಪ್ಷನ್ಗೆ ಹಾಕಿದ್ದ ಸ್ಯಾರಿನ ಹಾಕ್ಕೊಂಡು ಒಂದು 2-3 ಮನೆಗೆ ಅರ್ಶಿನ ಕುಂಕುಮ ತೊಗೊಳ್ಳೋಣ ಅಂತ ಹೋಗಿದ್ದೆ. ಆ್ಯಂಡ್ ನಮ್ಮ ಮನೆಗೂ ಕೂಡ ಒಂದಷ್ಟು ಜನ ಬಂದಿದ್ದರು. ಕೆಲವೊಬ್ಬೊಬ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇವತ್ತು ಸಂಜೆ ಬಂದು ಅಮ್ಮ ಪೂಜೆ ಮಾಡಿದ್ದಾರೆ. ಈ ವರ್ಷ ಲಕ್ಷ್ಮಿ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ನನಗೆ, ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ನನ್ನ ಮಗಳಂತೂ 5 ಓ ಕ್ಲಾಕಿಂದ ಇಲ್ಲಿ ತನಕ ಒಂದು 8 ಓ ಕ್ಲಾಕ್ ಆಗಿದೆ. ಸೊ ಇಲ್ಲಿ ತನಕ ಮಿರರ್ ಮುಂದೆ ಈ ಥರ ನಾಟಕ ಆಡೋದೇ ಆಯಿತು ಅವಳು. ಸೊ ಅದಾದಮೇಲೆ ಒಂದು 6 ಓ ಕ್ಲಾಕ್ ಹಂಗೆ ನನ್ನ ಕಸಿನ್ ಬಂದರು. ನಮ್ಮ ಅಪ್ಪ ಅವರ ಲಾಸ್ಟ್ ತಮ್ಮ ಮತ್ತು ತಮ್ಮನ ಮಗ ಮತ್ತು ಅವ್ರ ವೈಫು ಮತ್ತು ಅವ್ರ ಮಗಳು, ಇಷ್ಟು ಜನ ಬಂದರು. ನಾನೊಂದಷ್ಟು ಜನ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿ ಅವರು ಹೊರಡ್ತೀನಿ ಅಂತ ಇದ್ರು. ಸೊ ಅವ್ರಿಗೆಲ್ಲ ಊಟ ಎಲ್ಲ ಬಡಿಸ್ಕೊಂಡು ಅವ್ರ ಜೊತೆ ಒಂದಷ್ಟು ಮಾತಾಡಿಕೊಂಡು ನಾನು ಅಂತ ಒಳ್ಳೆ ಗುಡ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಈ ವರ್ಷದ ಹಬ್ಬ ಅಂತೂ. Seriously, without any tension, any issues, ಮತ್ತು ಅಂದರೆ ಏನೂ ಗಲಿಬಿಲಿ ಆಗದೇ ತುಂಬ ಚೆನ್ನಾಗಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ಈ ವರ್ಷ ತುಂಬ ಜಾಸ್ತಿ ಮನೆಗಳಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ನಾನು ಹೋಗಿದ್ದೆ. ನಮ್ಮ ಮನೆಗೂ ಕೂಡ ಒಂದಷ್ಟು ಜನ ಬಂದರು. ಬಟ್ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಎಲ್ಲಾರು ತೆಗಿಯೋಕ್ಕಾಗಲಿಲ್ಲ. ಆ್ಯಂಡ್ ಇದನ್ನು ನನ್ನ ಕಸಿನ್ ಮಾಡಿಕೊಟ್ಟಿದ್ದು.
ಇವಾಗ ತೋರಿಸ್ದೆ ಅಲ್ವಾ, ಅವಳು ಮಾಡಿಕೊಟ್ಟಿದ್ದು. ಸೊ ಇವಾಗ ನನ್ನ ಕಸಿನು ಅವರೆಲ್ಲ ಹೋಗ್ತೀನಿ ಅಂತ ಹೊರಡ್ತಾ ಇದ್ರು. ಸೊ ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಅವರಿಗೂ ಕೊಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದು ನನ್ನ ಓರ್ಗಿತ್ತಿ. ಇವಳನ್ನ ನನ್ನ ವ್ಲಾಗ್ಸಲ್ಲಿ ನೋಡಿರ್ತೀರ ನೀವು. ಸೊ ಅವಳ ಜೊತೆಗೆ ಅವ್ರ ಹಸ್ಬೆಂಡ್ ಮತ್ತು ಪಾಪು ಮೂರು ಜನನೂ ಬಂದಿದ್ದರು. ಆ್ಯಂಡ್ ಇವರಿಬ್ಬರು ಕಾನ್ವರ್ಸೇಷನ್ ಅಂತೂ ಮಸ್ತಾಗಿರುತ್ತೆ. ಮಕ್ಕಳು ಮಾತಾಡೋದನ್ನು ಕೇಳೋಕ್ಕೆ ಚಂದ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅವಳು ಇವಳಿಗಿಂತ ಒಂದು 2-3 ಇಯರ್ಸ್ ಚಿಕ್ಕವಳು. ಇವಾಗ ಅವಳಿಗೆ 1 ಇಯರ್ ಕಂಪ್ಲೀಟ್ ಆಗಿದೆ. But she is too sharp. ನಾವು ಬುಜ್ಜಿನ ಶಾರ್ಪು ಅಂದ್ಕೊತಿದ್ವಿ, ಬಟ್ ಅವಳಿಗಿಂತ ಹೆವಿ ಶಾರ್ಪ್ ಇವಳು. ಆ್ಯಂಡ್ ನೋಡೋಕ್ಕೂ ಕೂಡ ತುಂಬ ಮುದ್ದಾಗಿದ್ದಾಳೆ. ಸೊ ಇವರಿಬ್ಬರು ಬಾಂಡಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. See you in the next video, guys. Thank you so much for watching. Bye.